ಕಲ್ಯಾಣ ಬಸವಣ್ಣ ಸೇವಾ ಟ್ರಸ್ಟ್ ಕಲ್ಯಾಣ ಬಸವಣ್ಣ ಮಠದ ಉದ್ಘಾಟನಾ ಕಾರ್ಯಕ್ರಮ ಹಲಗೂರು ಸಮೀಪ ಎನ್ ಅಲಸಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಸಂಸ್ಥೆಯನ್ನು ಗುರುವಿನಪುರ ಮಠದ ಶ್ರೀ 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 ಜಗದೀಶ್ವರ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿದರು. ನಂತರ ಬುದ್ಧ, ಬಸವ, ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು.
ಭಾರತ ಕರುಣೆ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನ ಕರಣು, ಸಪ್ತ ಸೂತ್ರದಿ ಸತ್ಯ ಸಾರಿದ ಬಸವಗೆ ಶರಣು.
ಬೆಂಗಳೂರಿನ ಶ್ರೀಶೈಲ ಮಸೂತೆ ಮಾತನಾಡಿ, ಇಂದು ಸಾಮೂಹಿಕವಾಗಿ ಸರಳವಾಗಿ ಮಠವನ್ನು ಉದ್ಘಾಟಿಸಿದ್ದೇವೆ. ಮಠದ ಕಾಮಗಾರಿ ಇನ್ನೂ ಮುಗಿದಿಲ್ಲದ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸುತ್ತೇವೆ. ನಾವು ಮನುಷ್ಯರನ್ನು ಮನುಷ್ಯರ ರೀತಿ ಗೌರವ ಕೊಟ್ಟು ಜಾತಿ ಧರ್ಮವನ್ನು ಬಿಡಬೇಕು. ಮಾನವ ಜನ್ಮ ದೊಡ್ಡದು. ನಮ್ಮ ಪೂರ್ವಜರು ಎಂದರೆ ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂವರು ನಮಗೆ ಜ್ಞಾನಾರ್ಜನೆ ಮಾಡಿದ್ದಾರೆ. ಆದರೂ ನಾವು ಯಾವುದೋ ಮಾರ್ಗದಲ್ಲಿ ಹೋಗುತ್ತಿದ್ದೇವೆ. ಪಂಪರವರು ಹೇಳಿದ ಹಾಗೆ ಇವನ್ಯಾರವ ಇವನ್ಯಾರವ ನಮ್ಮವ ನಮ್ಮವ ಎನ್ನುವ ಹಾಗೆ ಇವ ನಮ್ಮವ ನಮ್ಮವ ಎನ್ನುವ ಮಾರ್ಗದಲ್ಲಿ ನಡೆಯಬೇಕು. ಈ ಮೂವರ ಹೇಳಿದ ಮಾರ್ಗದಲ್ಲಿ ನಾವು ನಡೆಯಬೇಕು ಎಂದರು.
ಇನ್ನು ಎಲ್ಲ ಕಟ್ಟಡ ಮುಗಿದ ನಂತರ ಕಾರ್ಯಕ್ರಮ ಆಯೋಜನೆ ಮಾಡಿ ಮತ್ತೆ ಇದು ಅಸ್ತಿತ್ವಕ್ಕೆ ಬರ್ತಾ ಇದೆ. ಈಗ ಸಂಕ್ಷಿಪ್ತವಾಗಿ ಇನ್ನೂ ಕೆಲಸ ನಡೀತಾ ಇದೆ. ಅಷ್ಟರಲ್ಲೇ ಸ್ವಾಮೀಜಿಗಳು ಆಗಮನ ಆಗಬೇಕು, ಇಲ್ಲಿ ಸೇರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಂಕ್ಷಿಪ್ತವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಸಮತಾ ಸಂದೇಶ ಅನುಭವ ಪೀಠ ಮತ್ತು ಕಲ್ಯಾಣ ಬಸವಣ್ಣ ಟ್ರಸ್ಟ್ನ ಮುಖ್ಯ ಉದ್ದೇಶ ಇವತ್ತು ಅಸಹಿಷ್ಣುತೆಯ ಮಾತುಗಳು ಇಡೀ ಭಾರತದಲ್ಲಿ, ಕರ್ನಾಟಕದಲ್ಲಿ ಕೇಳ್ತಾ ಇದ್ದೀವಿ. ಅಸಹಿಷ್ಣುತೆ, ನಾವು ಮನುಷ್ಯರನ್ನ ಮನುಷ್ಯರಿಗೆ ಗೌರವ ಕೊಡುವ ಒಂದು ಜ್ಞಾನ ನಮಗೆ ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ. ಯಾಕೆಂದರೆ ಈ ದೇಶ ಬಹುತ್ವ ರಾಷ್ಟ್ರ, ಬಹುತ್ವ ಸಂಸ್ಕೃತಿಯ ಭಾರತದ ಮೂಲ ನಿವಾಸಿಗಳು ನಾವೆಲ್ಲ. ನಮ್ಮ ಪೂರ್ವಜರು ಯಾರು ಅಂತಂದರೆ ಬುದ್ಧ, ಬಸವ, ಅಂಬೇಡ್ಕರ್. ಈ ಮೂರು ಶಕ್ತಿಗಳು ಇವತ್ತು ನಮಗೆ ಜ್ಞಾನಾರ್ಜನೆಯನ್ನು ಕೊಟ್ಟಿದ್ದಾರೆ. ಅವರನ್ನೆಲ್ಲ ಮರೆತು ನಾವು ಎತ್ತೆತ್ತೋ ಸಾಕ್ತಾ ಇದ್ದೀವಿ. ಆ ವಿಚಾರಗಳನ್ನು ಜನಮಾನಸದಲ್ಲಿ ಬಿತ್ತಿ ಪ್ರೀತಿಯಿಂದ ನಾವು ಪರಸ್ಪರ, ನಾವೆಲ್ಲ ಮನುಷ್ಯರು, ಮಾನವ ಜಾತಿ ಒಂದೇ ಅಂತಕ್ಕಂಥ ಪಂಪ ಹೇಳಿದ ಮಾತು, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಎಂದು ಹೇಳಿದ ಬಸವಣ್ಣನವರ ಮಾತು. ಹಾಗೆ ನಮ್ಮೆಲ್ಲರಿಗೂ ಇವತ್ತು ಎದ್ದು ನಿಂತು ಹೀಗೆ ಮಾತಾಡಲಿಕ್ಕೆ ಧ್ವನಿ ಕೊಟ್ಟು ಸಂವಿಧಾನಾತ್ಮಕವಾದ ಕಾನೂನಿನ ವ್ಯವಸ್ಥೆಯನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ ಏನಿದೆಯಲ್ಲ ಅದನ್ನು ಉಳಿಸಬೇಕಾಗಿದೆ, ಅದನ್ನು ಬಳಸಬೇಕಾಗಿದೆ, ಅದನ್ನು ಬೆಳೆಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಂಸ್ಥೆ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಭಾಗದ ಎಲ್ಲ ಹಳ್ಳಿಯ ಜನರ ಮಕ್ಕಳ ಶಿಕ್ಷಣಕ್ಕಾಗಿ, ಅವರಲ್ಲಿ ಅರಿವು ಮೂಡಿಸುವ ಜಾಗೃತ ಕಾರ್ಯಕ್ರಮಗಳನ್ನು, ಕಷ್ಟದಲ್ಲಿದ್ದವರಿಗೆ ಸಹಕಾರವನ್ನು ಪ್ರೀತಿಯಿಂದ ಎಲ್ಲರೂ ಒಂದಾಗಿ ಹೋಗಬೇಕು. ನನ್ನಂತೆ ಇತರರು, ನನಗೂ ಕಣ್ಣು ಇದೆ, ಅವರಿಗೂ ಕಣ್ಣು ಇದೆ, ನನಗೂ ಮೂಗಿದೆ, ಅವರಿಗೂ ಮೂಗಿದೆ, ಬಾಯಿ ಇದೆ, ಶರೀರ ಇದೆ. ಒಂದೇ ಶರೀರ ಹೊತ್ತಂಥ ನಾವುಗಳು ಭಿನ್ನ ಹೇಗೆ? ನಾವುಗಳು ಹೇಗೆ ಬೇರೆ ಬೇರೆ ಆಗ್ತೀವಿ? ಎಲ್ಲರೂ ಒಂದೇ, ಮಾನವರೆಲ್ಲ ಒಂದೇ.
ಇದೇ ಸಂದರ್ಭದಲ್ಲಿ ವೀರಭದ್ರಯ್ಯ, ಆನಂದ್, ಸುಂದರಪ್ಪ ಲಿಂಗಪಟ್ಟಣ, ಅನ್ನದಾನಯ್ಯ, ಪುಟ್ಟಸ್ವಾಮಿ, ಆನಂದ್ ಕುಮಾರ್, ಸಿದ್ದಲಿಂಗಸ್ವಾಮಿ, ಚೆಲುವರಾಯಸ್ವಾಮಿ, ಮರಿಗೌಡ, ಬಿಲ್ಲಯ್ಯ, ಚೌಡಯ್ಯ ಹಾಜರಿದ್ದರು.